ಸಮುದಾಯನ ಓಲೈಸುವಂಥದ್ದು, ಆ ತತ್ವ ಸಿದ್ಧಾಂತಗಳಂತ ಬರುವಂಥದ್ದು ಏನಿದು? ಇದೇನು ಅಜೆಂಡಾ ಇದು? ಆರ್ ಎಸ್ ಎಸ್ ಅಜೆಂಡಾ ಅನ್ನೋದ ಯಾವ ತರ ನಾವು ನಿಮ್ಮನ್ನು ತಿಳ್ಕೊಳ್ಳೋದು? ಯಾವ ಸರ್ಕಾರ ಸರ್ಕಾರಿ
ಅಲ್ಲ, ನಾವು ಇವತ್ತು ಬಂದಿದ್ದೀವಿ, ನೀವು ಇವತ್ತು ಸೂಪರ್ಟೆಂಟ್ ಇದ್ದೀರಿ. ಇಲ್ಲಿ ಸಂವಿಧಾನ ಪೀಠಿಕೆ ಇರೋ ಜಾಗದಲ್ಲಿ ನೀವು ಇಲ್ಲಿ ಗೀತಾ ಸಾರ ಹಾಕೋಬಿಟ್ಟು ಆಯಮ್ಮನೇನ ಗೀತಾ ಸಾರನ ಇಲ್ಲಿ ನಮ್ಮ ಶಾಲೆಗಳಲ್ಲಿ ಇದು ಆಗ್ಬೇಕಾಗಿರೋದು, ಪಠ್ಯಪುಸ್ತಕ ಆಗ್ಬೇಕಾಗಿರೋದು, ಪಠ್ಯಪುಸ್ತಕದ ಪ್ರಿಯಂಬಲ್ಲ.
ನಾವು ಎಲ್ಲ ಎಲ್ಲ ಬಂದಿರತಕ್ಕಂಥದ್ದು ಅಂಬೇಡ್ಕರ್ ಅನುಯಾಯಿಗಳು ಬಂದು ಮಾಡೋದಕ್ಕೆ ಬಂದಿದ್ದೇವೆ.
ಹಾ, ಅಷ್ಟೇ ಅಷ್ಟೇ.
ಇದನ್ನು ನೋಡಿ ನಾವೆಲ್ಲ ಹೋರಾಟಗಾರರು ಕೇಳಿದ್ದೇವೆ. ಹಾಗಾಗಿ ನಾವು ಇದು ಕಿತ್ತಾಕ್ತಾ ಇದ್ದೀವಿ.
ಜೀವ ಕೊಡಿ,
ಜಾತಿ ಬಿಡಿ, ಮತ ಬಿಡಿ,
ಮಾನವೀಯತೆಗೆ ಜೀವ ಕೊಡಿ,
ಜಾತಿ ಬಿಡಿ, ಮತ ಬಿಡಿ.
ಮಾನವೀಯತೆಗೆ ಜೀವ ಕೊಡಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ. ಶ್ರೀಕೃಷ್ಣ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಶ್ರೀಕೃಷ್ಣ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ.
ಕೃಷ್ಣ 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 ರಾಮ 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 ಕೃಷ್ಣ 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 ರಾಮ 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 ಕೃಷ್ಣ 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 ರಾಮ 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 ಕೃಷ್ಣ ಕೃಷ್ಣ.
ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಪವಿತ್ರ ಧರ್ಮದ ಗೌರವಕ್ಕಾಗಿ ಮೃತ್ಯುವನಪ್ಪಿದ ಹಕೀಕತನ್ನು, ಪವಿತ್ರ ಧರ್ಮದ ಗೌರವಕ್ಕಾಗಿ ಮೃತ್ಯುವನಪ್ಪಿದ ಹಕೀಕತನು ಗುರು ಗೋವಿಂದನ ವೀರ ಸುಪುತ್ರರು ತೆತ್ತರು ಅಸುವನು ಹರುಷದಲ್ಲಿ. ಗುರು ಗೋವಿಂದನ ವೀರ ಸುಪುತ್ರರು ತೆತ್ತರು ಅಸುವನು ಹರುಷದಲ್ಲಿ. ಧೈರ್ಯದಿ ಗೋಡೆಯ ಮಧ್ಯದಲ್ಲಿ ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು.
ಕೃಷ್ಣ ಪರಮಾತ್ಮ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕೃಷ್ಣ ಪರಮಾತ್ಮ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಸನಾತನ ಹಿಂದೂ ಧರ್ಮ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ, ಹರೇ ಕೃಷ್ಣ ಹರೇ ರಾಮ, ಹರೇ ಕೃಷ್ಣ ಹರೇ ರಾಮ, ಹರೇ ರಾಮ ಹರೇ ಕೃಷ್ಣ. ಬಂಧಿಸಿ ಬಂಧಿಸಿ ಚಂದ್ರಮೌಳಿನನ್ನ ಬಂಧಿಸಿ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ ಧಿಕ್ಕಾರ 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 ಧಿಕ್ಕಾರ.
ವಿಷಯ ಇಲ್ಲಿ ನಾವು ಒಂದನ್ನ ಮರಿತಾ ಇದೀವಿ, ನಮ್ ದೇಶ ಎಲ್ಲಿ ಹಾಳಾಗ್ತಾ ಇದೆ. ಇವತ್ತು ನಾನು ಯಾರೋ ಒಬ್ಬ, ಅವನ ಹೆಸರು ಕೂಡ ನಮಗ್ ಗೊತ್ತಿಲ್ಲ, ಯಾರೋ ಒಬ್ಬ ಅಯೋಗ್ಯ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಸಂವಿಧಾನಕ್ಕೆ ಮರ್ಯಾದೆ ಕೊಡೋನು ನಿಜವಾದ ಈ ರಾಷ್ಟ್ರದ ಪ್ರಜೆ, ಅವನಿಗೆ ನಾವು ಮರ್ಯಾದೆ ಕೊಡೋದ್ರಲ್ಲಿ ಅರ್ಥ ಇದೆ.
ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನು.
ಮಾಡಲೇಬೇಕು, ಮಾಡಲೇಬೇಕು. ಬಂಧಿಸಿ, ಬಂಧಿಸಿ. ಹರೇ ಕೃಷ್ಣ ಹರೇ ರಾಮ, ಹರೇ ಕೃಷ್ಣ ಹರೇ ರಾಮ, ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ, ಕೃಷ್ಣ ಕೃಷ್ಣ ಹರೇ ಹರೇ.
ಕೋಮು ಗಲಭೆಯನ್ನ ಉಂಟು ಮಾಡಲ್ಲಿ ಉಂಟು ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಅದರ ಬಗ್ಗೆ ಕೂಡಲೇ ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೋಮು ಕಿಡಿಗೇಡಿ ಅಂತ ಹೇಳಿ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಬಂಧಿಸಿ ಗಡಿಪಾರು ಮಾಡಬೇಕು.
ರಜಪೂತರ ನಿಜ ತೇಜವ ತೋರುತ ದೇಶದೊಳಲೆದನು ಕಂಗೆಟ್ಟು. ರಜಪೂತರ ನಿಜ ತೇಜವ ತೋರುತ ದೇಶದೊಳಲೆದನು ಕಂಗೆಟ್ಟು. ಮಾಡಿದ ಜನತೆಯ ಒಗ್ಗಟ್ಟು ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ವೀರ ಶಿವಾಜಿಯು ಕಟ್ಟಿದ ಸೇನೆಯು ಎದುರಿಸೆ ಮೊಘಲರ ಕಿರುಕುಳವ.
ವೀರ ಶಿವಾಜಿಯು ಕಟ್ಟಿದ ಸೇನೆಯು ಎದುರಿಸೆ ಮೊಘಲರ ಕಿರುಕುಳವ. ವೀರ ಶಿರೋಮಣಿ ಝಾನ್ಸಿ ರಾಣಿಯು ನಿಂತಳು ಬ್ರಿಟಿಷರ ಎದುರಾಗಿ. ವೀರ ಶಿರೋಮಣಿ ಝಾನ್ಸಿ ರಾಣಿಯು ನಿಂತಳು ಬ್ರಿಟಿಷರ ಎದುರಾಗಿ. ಮಾತೆಯ ಮುಕ್ತಿಯ ಕರೆಗಾಗಿ. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ರಕ್ತದಿ ಬರೆದಿಹ ವೀರ ಚರಿತ್ರೆಯ ಪಠಿಸುವ ಪ್ರತಿದಿನ ಹೆಮ್ಮೆಯಲ್ಲಿ. ರಕ್ತದಿ ಬರೆದಿಹ ವೀರ ಚರಿತ್ರೆಯ ಪಠಿಸುವ ಪ್ರತಿದಿನ ಹೆಮ್ಮೆಯಲ್ಲಿ. ಸಾಹಸ ಕಾರ್ಯವ ಗೈದಿಹ ವೀರರ ಸ್ಮರಿಸುತ್ತ ಸಾಗುವ ಪಥದಲ್ಲಿ. ಸಾಹಸ ಕಾರ್ಯವ ಗೈದಿಹ ವೀರರ ಸ್ಮರಿಸುತ್ತ ಸಾಗುವ ಪಥದಲ್ಲಿ. ನಮಿಸುವ ಅವರನು ಮನದಲ್ಲಿ. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಜೈ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಶ್ರೀ ಕೃಷ್ಣ ಪರಮಾತ್ಮ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಬಂಧಿಸಿ ಬಂಧಿಸಿ. ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಕೃಷ್ಣ. ಶ್ರೀಕೃಷ್ಣ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಈಗ ಗೀತಾಸಾರವನ್ನ ಹರಿದು ಹಾಕಿದಂತ ಕಿಡಿಗೇಡಿ ಚಂದ್ರಮೌಳಿ ಎನ್ನುವರು, ಅವರ ಇತಿಹಾಸ ಹಿಂದ್ಗಡೆ ಕೂಡ ಇಂತಹ ಘಟನೆಗಳೇ ಮಾಡಿ ಅವರು ಬೆಳೆದು ಬಂದಿರೋದು. ತದನಂತರ ಶ್ರೀಕೃಷ್ಣನ ಅವಮಾನ ಮಾಡಿದ ನಂತರ KOLAR ಜಿಲ್ಲೆಯ ಬೈಕ್ ರ್ಯಾಲಿಯ ಸಂದರ್ಭದಲ್ಲಿ ಆ ಕ್ಲಾಕ್ ಟವರ್ ಎಂಬ ಸ್ಥಳದಲ್ಲಿ ಈ ಕಿಡಿಗೇಡಿ ಹೋಗಿ ಅಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನ ಕುಚೋದ್ಯದಿಂದ ಪ್ರಚೋದಿಸಿ ಶಾಂತಿ ಭಂಗ ಉಂಟು ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಇದೆಲ್ಲ ದಾಖಲೆಗಳು, ವಿಡಿಯೋ ದಾಖಲೆಗಳು ಪೊಲೀಸವರ ಬಳಿನೂ ಇದೆ, ಸಾರ್ವಜನಿಕರ ಬಳಿನೂ ಇದೆ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರ ಎಲ್ಲರ ಕಡೆಯಲ್ಲೂ ಇದೆ. ಆದರೂ ಸಹ ರಾಜಾರೋಷವಾಗಿ ಇಂದಿಗೂ ಸಹ ರಾಜಾರೋಷವಾಗಿ ಓಡಾಡ್ತಕ್ಕಂಥ ಚಂದ್ರಮೌಳಿ ಮೇಲೆ ಆ ಕ್ರಮ ಕೈಗೊಳ್ಳಬೇಕು. ಕೋಮು ಗಲಭೆಯನ್ನ ಉಂಟು ಮಾಡಲ್ಲಿ ಉಂಟು ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಅದರ ಬಗ್ಗೆ ಕೂಡಲೇ ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೋಮು ಕಿಡಿಗೇಡಿ ಅಂತ ಹೇಳಿ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಶ್ರೀಕೃಷ್ಣನ ಪ್ರೇಮಿಗಳೆಲ್ಲರೂ ಸೇರಿ ಉಗ್ರವಾದಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಬ ಹಮ್ಮಿಕೊಳ್ಬೇಕಾಗತ್ತೆ. ಇದಕ್ಕೆ ಕೋಲಾರ ಜಿಲ್ಲಾ ಬಂದ್ ಮಾಡಲು ಸಹ ಶ್ರೀಕೃಷ್ಣ ಪ್ರೇಮಿಗಳು ಎಲ್ಲರೂ ಆತೊರಿತಾ ಇದ್ದಾರೆ. ಇಂತಹ ವಿಚಾರಕ್ಕೆ ಕೂಡಲೇ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಸ್ಪಂದಿಸಿ ಆ ಗೂಂಡ ಕಿಡಿಗೇಡಿ ಯಾರಿದ್ದಾರೆ ಚಂದ್ರಮೌಳಿ ಅನ್ನೋ ವ್ಯಕ್ತಿಯ ಮೇಲೆ ಮೊಕದ್ದಮೆಗಳನ್ನು ಹೂಡಿ ಗಡಿಪಾರು ಮಾಡಬೇಕು. ಇಲ್ಲ ಅಂದ್ರೆ ಕೆಲವೇ ಕೆಲವು ದಿನಗಳ ನಂತರದಲ್ಲಿ ನಾವು ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಇದು ಒಂದು ಮೂರು ನಾಲ್ಕು ದಿನಗಳಲ್ಲಿ ಇದಾಗಬೇಕು. ಆತನ ಮೇಲೆ ಹಾಕಿರ್ತಕ್ಕಂಥ ಎಫ್ ಐ ಆರ್ ಕೇವಲ ಕೇವಲ ನಂಬರ್ಗಳಷ್ಟೇ, ಮಾಡಿರೋ ಘೋರ ಅಪರಾಧಕ್ಕೆ ಇನ್ನ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಆಗ್ಬೇಕಾಗಿತ್ತು, ಅದನ್ನು ಹಾಕಿಲ್ಲ. ಕೂಡಲೇ ಆತನನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಮೂರು ನಾಲ್ಕು ದಿನಗಳ ನಂತರ ಕೋಲಾರ ಜಿಲ್ಲೆ ಬಂದ್ ಮಾಡಲು ಪ್ರಯತ್ನ ಪಡುತ್ತೇವೆ. ಈ ವಿಚಾರವಾಗಿ ಆ ಈಗ ಆಫ್ ಮಾಡ್ಕೊ ಸರ್. ತಾವು ಇನ್ನ ಇನ್ನಾರು ಮಾತಾಡ್ ಮಾತಾಡೋರಿದ್ರೆ ಮಾತಾಡ,
ಇಲ್ಲಿ ಒಂದು ನಿಮಿಷ, ಇಲ್ಲಿ ಯಾರೇ ಆಗಲಿ ಅಂಬೇಡ್ಕರ್ ವಿರುದ್ಧ ಯಾರು ಇಲ್ಲ. ಇಲ್ಲಿ ಎಲ್ಲ ಅಂಬೇಡ್ಕರ್, ನಾವು ಅಭಿಮಾನಿಗಳು, ನಾವು ಅಂಬೇಡ್ಕರ್ ಅಭಿಮಾನಿಗಳು.
ಯಾರೆತ್ತ ನಾವು ಪ್ರಶ್ನೆನೇ ಇಲ್ಲ.
ನೀವೇನು ಅಂಬೇಡ್ಕರ್ ಅಂಬೇಡ್ಕರ್ ವಿರೋಧಿ ಯಾರು ಇದಾರೆ ಇಲ್ಲಿ? ನಾವು ನಾವು ನಿತ್ಯ ಅಂಬೇಡ್ಕರ್ ಪೂಜೆ ಮಾಡ್ತೀವಿ. ಅಂಬೇಡ್ಕರ್ ಹೆಚ್ಚಾಗಿ ನಾವೇ ಪೂಜೆ ಮಾಡೋದು, ನಾವೇ ಅವ್ರಿಗೆ ಡೈಲಿ ಪೂಜೆ ಮಾಡಿ ಅವ್ರಿಗೆ ಇದು ಮಾಡ್ತೀವಿ ಅಂತ ನಾವು ಗೌರವಿಸ್ತೀವಿ.
ಹೆಸರು ಅವ್ರ ಹೆಸರಲ್ಲಿ ಅವ್ರ ಹೆಸರು ಹೇಳ್ಕೊಂಡು
ಅಂತ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೇರೆಯವರೆಲ್ಲ ಈ ಥರ ಬೇರೆ ಹಿಂದೂ ಹಿಂದೂಗಳಿಗೆ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ. ಅವರು ದಯವಿಟ್ಟು ಕೂಡಲೇ ಬಂಧಿಸಿ ಗಡೀಪಾರು ಮಾಡಬೇಕಾಗಿ ವಿನಂತಿಸ್ತೇವೆ.
ಜೈ ಶ್ರೀಕೃಷ್ಣ ಭಗವಾನ್ಗೆ.
ಏ ಬಾ, ಒಂದೇ ಒಂದೇ ಒಂದು ನಿಮಿಷ ಮಾತಾಡ್ರಿ.
ಎಲ್ಲ ಸ್ನೇಹಿತರೆ,
ಏ ರಾಮ್ ಸರ್, ಎಲ್ಲ ಸ್ವಲ್ಪ ಹಂಗೆ ಆಗ್ಲಾಗಿ ಎಲ್ಲರೂ ಸೇರ್ಕೊಂಡು
ನಮ್ಮ ಯಾದವ ಸಂಘ ಯಾದವ ಸಂಘ ಮತ್ತು ನಮ್ಮ ಇನ್ನೂ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳ ಸಂಘಟನೆಗಳ ನಮ್ಮ ಎಲ್ಲ ಮಿತ್ರರು, ಇವತ್ತಿನ ಒಂದು ಸಂದರ್ಭದಲ್ಲಿ ಕೋಲಾರದಲ್ಲಿ ಮೊನ್ನೆ ನಡೆದಿರುವಂಥ ಘಟನೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ.
ಹಾಂ ಅದೇ ಹೇಳೋಣ. ಎಲ್ಲ ಹಿಂದೂ
ಆದರೆ ಭಗವಾನ್ ಶ್ರೀಕೃಷ್ಣನು ಒಂದು ಜ ವರ್ಗಕ್ಕೆ ಸೀಮಿತವಾಗಿಲ್ಲ. ಭಗವಾನ್ ಶ್ರೀಕೃಷ್ಣನು ವಿಶ್ವನಾಯಕರು. ಯಾದವ ಸಮಾಜದಲ್ಲಿ ಹುಟ್ಟಿರಬಹುದು, ಯಾದವ ಸಮಾಜದವರು ಕೂಡ ಹಿಂದುಳಿದ ವರ್ಗದವರೇ. ಅಂಬೇಡ್ಕರ್ ಸೇ ಅಂಬೇಡ್ಕರ್ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು ಅವರು ಕೂಡ ಒಂದು ಮಹಾನ್ ವ್ಯಕ್ತಿ, ಭಾರತ ರತ್ನ. ಆದರೆ ಕೆಲವೇ ಕೆಲವು ಕಿಡಿಗೇಡಿಗಳು ಇದ ಅವರ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಕದಡಲು ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ ಈ ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತಹ ಕಿಡಿಗೇಡಿಗಳಿಗೆ ಬುದ್ಧಿ ಹೇಳಿ ಕಾನ್ ಗಡಿಪಾರು ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾನು ತಾಲೂಕಿನ ಯಾದವ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲರ ನಮ್ಮ ಸ್ನೇಹಿತರ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘಟನೆಗಳ ಪರವಾಗಿ, ಶ್ರೀಕೃಷ್ಣ ಪ್ರೇಮಿಗಳ ಪರವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ತಾಲೂಕು ತಾಸ್ ಆಡಳಿತ ತಾಲೂಕು ಅಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ವಿ. ಅವರನ್ನ ಕೂಡಲೇ ಬಂಧನ ಮಾಡಿ ಗಡಿಪಾರು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮತ್ತೆ KOLAR ಜಿಲ್ಲೆಯಾದ್ಯಂತ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳದವರು ಎಲ್ಲರೂ ಸೇರಿ ಉಗ್ರ ಹೋರಾಟವನ್ನು ನಡಿ ನಡೆಸಲು ತೀರ್ಮಾನ ಮಾಡ್ತಾ ಇರ್ತೇವೆ.
ಕೆಲವು ಸಂಘಟನೆಗಳ ಹೆಸರು ಹೇಳ್ಕೊಂಡು ಕೆಲವು ಚಿಲ್ಲರೆ ನಾಯಕರನ್ನು ತಂಚ್ಕೊಂಡಿರೋರು, ಅದ್ರಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಹೆಸರನ್ನು ಹೇಳ್ತೀನಿ, ಅವನು ಯಾವನ ಚಂದ್ರಮೌಳಿ ಅನ್ನೋನು.
అది Mulbagal నుంచి ఇస్తారు, Mulbagal నుంచి ఇస్తారు. Mulbagal వాళ్ళు Mulbagal వాళ్ళు ఇస్తారు. మళ్ళీ చేస్తారు నారాయణ స్వామి.
ಇತ್ತೀಚಿನ ದಿನಗಳಲ್ಲಿ ಕೆಲವು ಅಲ್ಪಸಂಖ್ಯಾತರ ಬೆಂಬಲವನ್ನು ಪಡೆದುಕೊಂಡು ಏನು ಕಾನೂನು ಸುವ್ಯವಸ್ಥೆಗೆ ಭಂಗವನ್ನು ಉಂಟು ಮಾಡಲು ಪ್ರಯತ್ನಿಸ್ತಿದ್ದಾನೋ ಅದರ ಒಂದು ಉದಾಹರಣೆ ಮೊನ್ನೆ ನಡೆದಂತಹ ಮೂರನೇ ತಾರೀಕು ನಡೆದಂತಹ ಒಂದು ಘಟನೆ. ಏನು ಕೃಷ್ಣನ ಸಾರ ಡಿ ಡಿ ಪಿ ಆಫೀಸಲ್ಲಿ ಒಂದು ಇದು ಫ್ಲೆಕ್ಸ್ ಹಾಕಿದ್ರು, ಅದನ್ನು ಹೋಗಿ ಹರಿದಾಕಿ ತನ್ನ ಕಾಲಿಂದ ಅದನ್ನು ತುಳಿದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ತಂದು ಇಟ್ಟಿರ್ತಾನೆ. ಇಂಥ ಕಿಡಿಗೇಡಿಗಳನ್ನು ಈ ಕೂಡಲೇ ಪೊಲೀಸವರು ಅವನ್ನ ಅರೆಸ್ಟ್ ಮಾಡಿ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವನು ಗಡಿಪಾರು ಮಾಡ್ಬೇಕಂತ ಅಂದ್ಬಿಟ್ಟು ನಾವೆಲ್ಲ ಹಿಂದೂಪರ ಸಂಘಟನೆಗಳು ಒಕ್ಕೊರೆಯ ಮನವಿಯನ್ನು ಮಾಡ್ತೇವೆ. ಯಾಕೆ ಇಷ್ಟು ದಿವಸ ಅವನು ಬಿಟ್ಟಿದೆ ಅಂತ ಅಂದ್ಬಿಟ್ಟು ನಮ್ಗಂತೂ ಗೊತ್ತಾಗ್ತಿಲ್ಲ. ನಾವು ಇವತ್ತು ಪೊಲೀಸ್ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅವನು ಈ ಕೂಡಲೇ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡು ಅವನು ಗಡಿಪಾರು ಮಾಡಲೇಬೇಕು. ಒಂದು ವೇಳೆ ನೀವು ಗಡಿಪಾರು ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗುತ್ತೋ ಅದಕ್ಕೆಲ್ಲ ನೀವೇ ಜವಾಬ್ದಾರಿಗಳಾಗಿರ್ತೀರಾ. ಮುಂದಿನ ದಿನಗಳಲ್ಲಿ ನಾವು KOLAR ಜಿಲ್ಲೆಯಾದ್ಯಂತ ಬಂದ್ ಮಾಡ್ಲಿಕ್ಕೆ ನಾವು ಹಿಂಜರಿಯುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅವನು ಯಾರಿಗೋ ಎಲ್ಲೋ ಉಟ್ಬಿಟ್ಟು ಗಾಳಿಗೆ ಅಲ್ಲಿ ಬಂದು ಇಳ್ಕೊಂಡು ನಮ್ಮ ಸಂವಿಧಾನದಲ್ಲಿ ನಾವು ಅಣ್ತಮ್ಮಂದಿರ್ತಾ ಬರ್ತಾ ಇರ್ತಕ್ಕಂಥ ಈ ಸಮಾಜದಲ್ಲಿ ಒಂದು ಧರ್ಮವನ್ನ ಅಥವಾ ಇನ್ನೊಬ್ಬರ ಭಾವನೆಗಳನ್ನ ವಿರುದ್ಧವಾಗಿ ಮಾತಾಡುವಂತ ಅವಿವೇಕಿ ಮುಟ್ಟಾಳರು ಕೆಲವ್ರು ಯಾರ್ಯಾರಿದ್ದಾರೆ ಅವರೆಲ್ಲ ಇವತ್ತು ನಮ್ಮ ದೇಶ ಬಿಟ್ಟು ಹೋಗ್ಬೇಕು. ಅವ್ರು ಯಾರೇ ಇರಬಹುದು. ಯಾಕೆ ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಸತ್ಯ ಯೋಚನೆ ಮಾಡಿ, ಈ ದೇಶದಲ್ಲಿ ಯಾರ್ಯಾರು ಇನ್ನೊಬ್ರು ಭಾವನೆಗಳಿಗೆ ಧಕ್ಕೆ ತರ್ತಾರೋ ಅವರೆಲ್ಲ ಅಂಬೇಡ್ಕರ್ ಜಿ ಅವರ ಆಶಯಗಳನ್ನ ತುಳಿದು ಜೀವನ ನಡೆಸ್ತಾ ಇರ್ತಂತವ್ರು. ಅಂತವ್ರನ್ನ ನಾವು ಬೂಟಲ್ಲಿ ಹೊಡೆದು ಅವರನ್ನ ಸಮಾಜದಿಂದ, ನಮ್ಮ ಭವ್ಯ ಒಂದು ಭವ್ಯ ಭಾರತದ ಐಕ್ಯತಾ ಸಮಾಜದಿಂದ ಚಪ್ಪಲಿಯಲ್ಲಿ ಹೊಡೆದು ದೂರ ಇಟ್ಟರು ತಪ್ಪಿಲ್ಲ. ಅದಕ್ಕೇನೆ ನಾವೆಲ್ಲ ಟ್ಯಾಕ್ಸ್ ಕಟ್ಬಿಟ್ಟು ಅಫಿಷಿಯಲ್ಸ್ ಅನ್ನ ಎಲ್ಲ ಇಲ್ಲಿ ಇಟ್ಕೊಂಡಿರೋದು ಯಾಕೆ ಅಂತಂದ್ರೆ ಸಾಮರಸ್ಯನ ಎತ್ತಿ ಹಿಡಿಯೋದಕ್ಕೆ, ನಮ್ಮನ್ನ ಕಾಪಾಡೋದಕ್ಕೆ. ಒಂದು ಡಿ ಡಿ ಪಿ ಕಚೇರಿಯಲ್ಲಿ, ಅದು ಒಂದು ಸರ್ಕಾರಿ ಸ್ವಾಮ್ಯದ ಕಚೇರಿ, ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಎಷ್ಟೋ ಜನ ಬೈಕ್ ಓಡಿಸಿ ಪೆಟ್ರೋಲ್ ಹಾಕಿ ಅದ್ರಲ್ಲಿ ಬರೋ ಟ್ಯಾಕ್ಸ್ ಅಲ್ಲಿ ನಡೀತಾ ಇರುವಂತ ಈ ಸಮಾಜದಲ್ಲಿ ನಮ್ಮ ಒಂದು ಅಸ್ಮಿತೆಗಳನ್ನ ಕಾಪಾಡ್ಕೊಳೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೌಲ್ಯಗಳನ್ನ ತುಳಿದು ಬದುಕ್ತಾ ಇರುವಂತ ಲೋಫರ್ಗಳನ್ನ ಎಲ್ಲ ಸಂಘಟನೆಗಳು ಒಂದಾಗಿ, ಅಷ್ಟಕ್ಕೂ ಮೀರಿ ಎಷ್ಟೋ ಜನ ಪ್ರೀತಿಯಿಂದ ಅಂಬೇಡ್ಕರ್ ಜಿ ಅವರ ಚಿತ್ರಗಳನ್ನ ಇಟ್ಕೊಂಡು ಅಂಬೇಡ್ಕರ್ ಸಂಘಗಳನ್ನ, ದಲಿತ ಪರ ಸಂಘಟನೆಗಳನ್ನ ನಡೆಸ್ತಾ ಇದ್ದಾರೆ. ಅವರೆಲ್ಲ ಅರ್ಥ ಮಾಡ್ಕೊಬೇಕು, ಇವರೆಲ್ಲ ವೈರಸ್ಗಳಿದ್ದ ಹಾಗೆ. ಇವರು ಅಂಬೇಡ್ಕರ್ ಜಿ ಅವರ ಫೋಟೋನ ಇಟ್ಕೊಂತಾರೆ, ಇನ್ನೊಬ್ರು ಭಾವನೆಗೆ ಧಕ್ಕೆ ತರಿಸ್ತಾರೆ, ಸಂವಿಧಾನವನ್ನೇ ತುಳಿತಾ ಇದ್ದಾರೆ. ಇಂಥವ್ರನ್ನ ಸಮಾಜದಿಂದ ಮತ್ತು ಸಂಘಟನೆಗಳಿಂದ ದೂರ ಇಟ್ಟು ಅವರನ್ನ ತಕ್ಕ ಶಿಕ್ಷೆಯನ್ನ ಕೊಡಿಸಿ ಸಮಾಜಕ್ಕೆ ಒಂದು ಮಾದರಿಯಾಗಿ ಮಾಡಬೇಕು ಅಂತ ಈ ಮುಖಾಂತರ ನಾನು ನಮ್ಮ ಈ ಒಂದು ಪ್ರಜಾಸೇವೆಗೆ ಸೀಮಿತ ಆಗಿರ್ತಕ್ಕಂಥ ಇಲ್ಲಿನ ಅಧಿಕಾರಿಗಳು, ನಮ್ಮ ತಾಲೂಕಿನ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದ ತಹಸೀಲ್ದಾರ್ ಅವ್ರಿಗೆ, ಜಿಲ್ಲೆಯ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದಂತಹ ಡಿ ಸಿ ಅವ್ರಿಗೆ ಈ ಮೂಲಕ ನಾನು ಮನವಿ ಮಾಡ್ತಿಲ್ಲ, ನೇರವಾಗಿ ನಮ್ಮ ಆಕ್ರಂದನವನ್ನ ತಿಳಿಸ್ ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನಾವೆಲ್ಲ ಪ್ರತಿ ಸತಿ ಏನೋ ಸೇರ್ಬಿಟ್ರೆ ಸಂಘಟನೆಯವರು ಇದೀವಿ ಮತ್ತೊಂದು ಅಲ್ಲ, ಇದು ನಮ್ಮ ಭಾವನೆಗಳು, ನಮ್ಮ ದೇಶದ ಅಸ್ಮಿತೆ. ಇದಕ್ಕೆ ತೊಂದರೆ ಬಂದ್ರೆ ಪ್ರತಿಯೊಬ್ಬ ಪ್ರಜೆಯಲ್ಲಿ ಇರ್ತಕ್ಕಂಥ ಮಾತು ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಏನ್ ಇವತ್ತು ಒಡೆದು ಆಳೋದ್ನೆ ನಿಮ್ಮ ಜೀವನ, ನಿಮ್ಮ ಬಕೆಟ್ ಹಿಡಿದು ನಿಮ್ಮ ಲೈಫ್ ಸ್ಟೈಲ್ ಅನ್ನ ನಡೆಸ್ಕೊಂತ ಇದ್ದೀರಾ. ಅದಕ್ಕೆ ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿಗಳನ್ನ ತುಳಿದು ನೀವು ನಿಲ್ಲಕ್ಕೆ ಪ್ರಯತ್ನ ಮಾಡಬೇಡಿ. ನೀವೆಲ್ಲ ಈ ದೇಶದಲ್ಲಿ ಇರೋಕೆ ಅನರ್ಹರು. ಇಷ್ಟನ್ನ ಹೇಳ್ತಾ ನಾವು ಈ ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡೋದ್ರೆ ವಿಧಿ ಇಲ್ಲದೆ ಸಂವಿಧಾನದಲ್ಲಿ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಅಧಿಕಾರ ಏನೋ ಪ್ರತಿಭಟನೆಗೆ ಇಳಿಯುವಂಥದ್ದು. ಯಾವಾಗ ನಮ್ಮ ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಶಾಸಕಾಂಗ ಮರ್ಯಾದೆಯಿಂದ ನಡ್ಕೊಳ್ಳೋದಿಲ್ಲ ಜನರ ಪರವಾಗಿ, ಅವಾಗ ನಾವು ಪ್ರತಿಭಟನೆಗಳನ್ನ ಮಾಡ್ಬೇಕಾಗತ್ತೆ. ಇದನ್ನ ನಾವು ನ್ಯಾಯಾಂಗದಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭುವನೇಶ್ವರಿ.
ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಹಿಂದೂ ಧರ್ಮನ ಅವಹೇಳನ ಮಾಡೋದು, ಅವ್ರನ್ನ ತುಚ್ಛವಾಗಿ ನೋಡೋದು, ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯನ ಮೂಡಿಸೋದು ಒಂದು ದೊಡ್ಡ ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಯಾವತ್ತೂ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಅಸ್ಪೃಶ್ಯತೆಯ ವಿರೋಧಿ.
ಅಸಮಾನತೆ ವಿರೋಧಿ, ದಬ್ಬಾಳಿಕೆ ವಿರೋಧಿ. ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನದಲ್ಲೇ ಹಿಂದೂ ಧರ್ಮದ ಸಂಕೇತಗಳಿದೆ. ಇಂಡಿಯಾ is Bharat ಅಂತ ಉಲ್ಲೇಖ ಇದೆ, ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಇದೆ, ಶ್ರೀರಾಮಚಂದ್ರನ ಫೋಟೋಗಳಿದೆ. ನಮ್ಮ ಧರ್ಮದ ಅಸ್ತಿತ್ವವನ್ನು ಅದು ಮೇಲೆ ಎತ್ತಿ ಎತ್ತಿಡಿದ್ದಾರೆ. ಇದನ್ನೆಲ್ಲ ಉಲ್ಲಂಘಿಸಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರಿಂದ ರಕ್ಷಣೆ ಪಡೆದು ಈ ಹಿಂದೂ ಧರ್ಮಕ್ಕೆ ವ್ಯತಿರೇಕವಾಗಿ, ಸಮಾಜಕ್ಕೆ ವ್ಯತಿರೇಕವಾಗಿ ಸಮಾಜಘಾತಕ ಶಕ್ತಿಗಳು ಯಾರು ಚೀನಿ ಏಜೆಂಟ್ಗಳಿದ್ದಾರೆ, ಜಿಹಾದಿ ಏಜೆಂಟ್ಗಳಿದ್ದಾರೆ, ಪಾಕಿಸ್ತಾನ ಏಜೆಂಟ್ಗಳಿಂದ ಹಣ ಪಡೆದು ಅವರಿಂದ ಉತ್ತೇಜನ ಪಡೆದು ಹಿಂದೂ ಧರ್ಮನ, ಹಿಂದೂ ದೇಶವನ್ನ ವಿಭಜನೆ ಮಾಡುವಂಥ ಒಂದು ಕೆಟ್ಟ ಉದ್ದೇಶಗಳಿಂದ ಇಲ್ಲಿ ಗಲಭೆಗಳು, ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಒಂದು ಕೆಟ್ಟ ಕೃತ್ಯಗಳು ನಡೀತಾ ಇದೆ.
ಮುಳಬಾಗಲ್ ತಾಲೂಕು ಕಚೇರಿ ಮುಂದುಗಡೆ ಗೀತಾಸಾರವನ್ನ ಏನು ಮಹಾವಿಷ್ಣು ಗೀತಾಸಾರವನ್ನ ಒಂದು ಡಿ ಡಿ ಪಿ ಐ ಕಚೇರಿಯಲ್ಲಿ ಒಂದು ಭಾವಚಿತ್ರವನ್ನು ಹರಿದಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅದನ್ನು ವಿರೋಧಿಸಿ ಈ ದಿನ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಕೂಡ ಈ ದೇಶದಲ್ಲಿ ಇಂಥ ಕೃತ್ಯಗಳನ್ನು ನಾವು ಸದಾ ವಿರೋಧಿಸ್ತಾ ಬರ್ತಾ ಇದ್ವಿ. ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಕೂಡ ಎಲ್ರಿಗೂ ಮನನ ಆಗಿದೆ. ಆದರೂ ಕೂಡ ಬೇಕಾಗಿ ಇಂಥ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ಹಿಂದೂ ದೇವರುಗಳನ್ನು ಖಂಡಿಸ್ತಕ್ಕಂಥದ್ದು, ಹಿಂದೂ ದೇವಾಲಯಗಳ ಮೇಲೆ ಒಂದು ದೊಡ್ಡ ಒಂದು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಇದು ಇಡೀ ದೇಶದಲ್ಲಿ ಮಾತ್ರನೇ ಇವೆಲ್ಲ ನಡೀತಾ ಇದ್ದಾವೆ. ಹಿಂದೂ ಧರ್ಮ ಎಲ್ಲ ಧರ್ಮಗಳಿಗಿಂತ ಸ್ಥಾಯಿ ಸ್ಥಾನದಲ್ಲಿರ್ತಕ್ಕಂಥದ್ದು. ಈ ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು ಬಂದು ಇವತ್ತು ಭಾರತ ದೇಶದಲ್ಲಿ ಸುಭಿಕ್ಷವಾಗಿ ಶಾಂತಿಯುತವಾಗಿ ನೆಲೆಗೊಂಡಿದ್ದಾರೆ. ಯಾರಿಗೂ ಅಡ್ಡಿ ಆತಂಕ ಇಲ್ಲ, ಎಲ್ಲರೂ ಕೂಡ ಇಲ್ಲಿ ಸುಭಿಕ್ಷವಾಗಿ ಬದುಕ್ತಾ ಇದ್ದಾರೆ. ಆದರೆ ಹಿಂದೂ ಧರ್ಮದಲ್ಲಿ ನಾವೇ ಹುಟ್ಟಿ ಹಿಂದೂ ಧರ್ಮದ ಒಂದು ನಾವು ಪುನಾದಿಗಳೆನಿಸ್ಕೊಂಡು ಆ ವರ್ಗಗಳಲ್ಲಿ ಬಂದು ಇವತ್ತು ನಾವು ಆ ಹಿಂದೂ ಧರ್ಮದ ದೇವತೆಗಳನ್ನ ಖಂಡಿಸ್ತಕ್ಕಂಥದ್ದು ತುಂಬಾ ಶೋಚನೀಯ, ತುಂಬಾ ನೋವಿನ ವಿಚಾರ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಆಲೋಚನೆಗಳು, ಚಿಂತನೆಗಳು ಇದಾವೆ. ಆ ದಿಕ್ಕಲ್ಲಿ ಅವ್ರು ಹೇಳಿರೋ ರೀತಿ ನಡೆದ್ರೆ ಯಾವ ತಪ್ಪು ಇಲ್ಲ. ಅವ್ರು ಯಾವತ್ತೂ ಹಿಂದೂ ದೇವರುಗಳನ್ನ ವಿರೋಧಿಸಿದ್ದಾಗಲಿ, ಖಂಡಿಸಿದ್ದಾಗಲಿ, ಏನೋ ಅದ್ರ ವಿರುದ್ಧ ಕಾರ್ಯಕ್ರಮ ಮಾಡಿದಾಗೆ ಅಂಬೇಡ್ಕರ್ ಅವರು ಮಾಡ್ಲಿಕ್ಕೆ ಬರ್ಲಿಲ್ಲ. ಆದ್ರೆ ಅಂಬೇಡ್ಕರ್ ಅವರ ಆಶಯಗಳನ್ನ ಸದಾ ನೀವು ಮನನ ಮಾಡತಕ್ಕಂಥ ಒಬ್ಬ ನಾಯಕರಾಗಿ, ಸದಾ ನೀವು ಸಂವಿಧಾನದ ಒಂದು ನಾವು ಪೋಷಕರು, ಸಂವಿಧಾನದ ರಕ್ಷಕರು ಅಂತ ಹೇಳ್ಕೊಂಡು ತಾಲೂಕು ಕಚೇರಿಗಳಲ್ಲಿ ಮತ್ತೆ ಡಿ ಡಿ ಪಿ ಐ ಕಚೇರಿಗೆಲ್ಲ ಹೋಗಿ ಯಾರೋ ಯಾವುದೋ ಒಂದು ಹೇಳಿಕೆಯನ್ನು ಖಂಡಿಸಿ ಬಂದ್ ಮಾಡುವಂಥ ಪ ಸಂದರ್ಭಗಳಲ್ಲಿ ಒಂದು ತಪ್ಪನ್ನು ತೋರ್ಸೋಕ್ಕೋಗಿ ಇನ್ನು ನಾಲ್ಕು ತಪ್ಪುಗಳನ್ನು ಮಾಡಿ ಇವತ್ತು ಸಮಾಜದಲ್ಲಿ ನೀವು ಕೂಡ ತುಂಬಾ ಸ ತುಂಬಾ ಸುಲಭ ಸರಳವಾಗಿದ್ದೀರಿ. ಸಮಾಜಕ್ಕೆ ಒಬ್ಬ ಕಿಡಿಗೇಡಿಗಳಾಗಿ ಗೋಚರ ಆಗ್ತಾ ಇದ್ದೀರಿ. ಒಳ್ಳೆ ಲೀಡರ್ಗಳಾಗಿ ಬೆಳಿಬೇಕಾಗಿರ್ತಕ್ಕಂಥ ನೀವು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣಗಳೇನು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಸಮಾಜದಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ, ಜ್ಯೋತಿ ಬಾಪುಲೆ ವಿಚಾರಗಳನ್ನ, ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳಲ್ಲಿ ಬಂದಿರತಕ್ಕಂಥವ್ರಿಗೆ ಯಾರು ಕೂಡ ಇಂಥ ಒಂದು ನಿಜವಾದ ಈ ಆಲೋಚನೆಗಳು ಇರಬಾರ್ದು. ಯಾವುದೇ ಧರ್ಮವನ್ನು ಖಂಡಿಸಿ ಬದುಕಿ ಅಂತ ಹೇಳ್ಬಿಟ್ಟು ಯಾವ ಸಂವಿಧಾನದಲ್ಲೂ ಹೇಳಿಲ್ಲ. ಸಂವಿಧಾನದ ಮೂಲ ಆಶಯಗಳನ್ನೆಲ್ಲ ಅರಿತು ನೀವೆಲ್ಲ ನಾವೆಲ್ಲ ನಡಿಬೇಕಾಗ್ತದೆ. ಇಲ್ಲಿ ಕೆಲವೊಂದು ಧರ್ಮಗಳಲ್ಲಿ ಕೆಲವೊಂದು ಮೌಢ್ಯ, ಅಂಧಕಾರ ಇದೆ, ಅಸ್ಪೃಶ್ಯತೆ ಇದೆ. ಅದನ್ನು ನಿವಾರಣೆ ಮಾಡೋಕ್ಕೆ ಸತತವಾಗಿ ಶತಶತಮಾನಗಳಿಂದಲೂ ಕೂಡ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್, ಜ್ಯೋತಿ ಬಾಪುಲೆ, ದೊಡ್ಡ ದೊಡ್ಡವರು, ಪೆರಿಯಾರಿಂದ ಹಿಡಿದು ಅಂತವರ ಒಂದು ಆಶಯಗಳ ಮೇಲೆ ನಾವು ಇದ್ದೀವಿ ಅಂತ ಹೇಳಿ ನೀವು ಈ ಮಟ್ಟಕ್ಕೆ ಇಳಿಯೋದು ಒಳ್ಳೆಯದು ಅಲ್ಲ. ಇಡೀ ಸಮಾಜ, ಇಡೀ ಸರ್ಕಾರಗಳನ್ನ ಎದುರಾಕೊಂಡು ವಿಶೇಷವಾಗಿ ಇತ್ತೀಚೆಗೆ ಇಂತಹ ಕೃತ್ಯಗಳು ಈ ಜಾಸ್ತಿ ಆಗ್ತಾ ಇದೆ. ಈ ಕೃತ್ಯಗಳನ್ನು ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಯಾವ ರೀತಿ ಇದು ವ್ಯವಸ್ಥೆ ಈ ರೀತಿ ಸಮಾಜದಲ್ಲಿ ಬರ್ತಾ ಇದೆ ಅನ್ನೋದು ತುಂಬಾ ನೋವಿನ ವಿಚಾರ. ಅದೇನೋ ಸರ್ಕಾರಗಳ ಪ್ರೇರೇಪಣೆನೋ ಅಥವಾ ಇನ್ನೊಂದು ಯಾವುದೋ ಒಂದು ಸಮುದಾಯಗಳ ಪ್ರೇರೇಪಣೆನೋ ಅಥವಾ ಇನ್ನು ನಿಜವಾಗ್ಲೂ ಕೂಡ ಇತರ ಧರ್ಮಗಳವರು ಯಾರು ಕೂಡ ಹಿಂದೂ ಧರ್ಮವನ್ನು ಖಂಡಿಸ್ತಾ ಇಲ್ಲ. ಇತರ ಧರ್ಮಗಳವರು ಕೂಡ ಹಿಂದೂ ಧರ್ಮವನ್ನು ಗೌರವಿಸಿಕೊಂಡು ಬದುಕುವಂತ ಜನ ಆಗಿದ್ದಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತಾ ಇರ್ತಕ್ಕಂಥದನ್ನ ಕಡಾಖಂಡಿತವಾಗಿ ನಾವು ವಿರೋಧಿಸಬೇಕಾಗ್ತದೆ. ಇಂಥ ಒಂದು ವಾತಾವರಣವನ್ನು ನಾವು ಸದಾ ವಿರೋಧಿಸಿ ಇಂಥವ್ರಿಗೆ ಬುದ್ಧಿ ಹೇಳಬೇಕಾಗ್ತದೆ. ನೀವೆಲ್ಲರೂ ಕೂಡ ಈ ದಿಕ್ಕಲ್ಲಿ ಸಾಗೋದ್ರಿಂದ ಒಳ್ಳೇದಾಗೋದಿಲ್ಲ. ನಿಜವಾಗ್ಲೂ ಕೂಡ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ಕೊಂಡು ಈ ರೀತಿ ಕೃತ್ಯಗಳು ಮಾಡೋದ್ರಿಂದ ಸಮಾಜಕ್ಕೆ ಕೆಟ್ಟ ಹೆಸರು ಬರಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಹಾವಿಷ್ಣು ಗೀತಾಸಾರ ಇಡೀ ಪ್ರಪಂಚ, ಇಡೀ ವಿಶ್ವನೇ ಮೆಚ್ಚತಕ್ಕಂಥದ್ದು. ಏನು ಅಗಾಧವಾದಂಥ ಒಂದು ಶಕ್ತಿ ಇರ್ತಕ್ಕಂಥ ಮಹಾನುಭಾವನ ವಿಚಾರಗಳಿಗೆ ದಯವಿಟ್ಟು ನೀವು ಎಲ್ಲೂ ಕೂಡ ಕುಂದುಂಟು ಮಾಡೋದ್ರಿಂದ ನಿಮ್ಮ ಭವಿಷ್ಯತ್ತುಗಳಿಗೆ ಹಾನಿಯಾಗಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
यदा यदा हि धर्मस्य ग्लानिर्भवति भारत।
ನಂದಗೋಕುಲ ಯಾದವ ಸಂಘ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಈ ಈ ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತೀವಿ.
ಸನಾತನ ಹಿಂದೂ ಧರ್ಮಕ್ಕೆ ಆತ್ಮೀಯ ಬಂಧುಗಳೇ, ಕಳೆದ ಮೂರನೇ ತಾರೀಕು KOLAR ಡಿ ಡಿ ಪಿ ಆಫೀಸ್ನಲ್ಲಿ ಏನೋ ಒಂದು ಸಂಕುಚಿತ ಮನೋಭಾವ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಡಿ ಡಿ ಪಿ ಆಫೀಸ್ ಒಳಗಡೆ ದೂರಿ ಶ್ರೀ ಗೀತಾ ಸಾರವನ್ನ, ಶ್ರೀ ಕೃಷ್ಣ ಪರಮಾತ್ಮನ ಒಂದು ಭಾವಪಟವನ್ನ, ಚಿತ್ರವನ್ನ ಹರಿದು ಕಾಲಿನಲ್ಲಿ ಹಾಕೊಂಡು ತುಳಿದು ಒಂದು ವಿಕೃತಿಯನ್ನ ಮೆರೆದಿರ್ತಾರೆ. ಅಂಥವರ ವಿರುದ್ಧವಾಗಿ ಇವತ್ತು ನಾವು ನಂದಗೋಕುಲ ಯಾದವ ಸಂಘ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಆರ್ ಎಸ್ ಎಸ್ನ ಎಲ್ಲ ಕಾರ್ಯಕರ್ತರು ಮತ್ತು ಹಿಂದೂ ಪರ ಸಂಘಟನೆಗಳು ಒಟ್ಟಿಗೆ ಸೇರಿ ನಮ್ಮ ನೋವನ್ನ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅರ್ಪಿಸುವಂತ ಕಾರ್ಯದಲ್ಲಿ ನಾವು ಇವತ್ತು ತೊಡಗಿದ್ದೇವೆ. ಮೂಲತಃ ಹಿಂದೂ ಧರ್ಮ ನಂಬೋದು ವಸುದೈವ ಕುಟುಂಬಕಂ ಅನ್ನೋದನ್ನ. ಇಡೀ ಜಗತ್ತೇ ನನ್ನ ಮನೆ, ಜಗತ್ತಿನಲ್ಲಿರೋ ಎಲ್ಲ ಜನಗಳು ನಮ್ಮವರು ಅನ್ನೋ ವಿಚಾರ ಧಾರೆಯನ್ನು ಇಟ್ಕೊಂಡು ನಾವು ಜೀವನ ಮಾಡ್ತಾ ಇರುವಂಥದ್ದು. ಭಾರತ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ನೋಡ್ತಾ ಇರ್ತಕ್ಕಂಥ ಜನ ನಾವು. ಎಲ್ಲ ಧರ್ಮದನ್ನ ಸಮಾನತೆಯಿಂದ ಕಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ, ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ನಂಬಿಕೆ ಇಟ್ಟು ಜೀವನ ನಡೆಸ್ತಕ್ಕಂಥ ದೇಶ ಭಾರತ ದೇಶ. ನಾನಾ ಜಾತಿಗಳು, ನಾನಾ ಧರ್ಮಗಳು, ನಾನಾ ಆಚಾರಗಳು, ನಾನಾ ವಿಚಾರಗಳು, ನಾನಾ ಪದ್ಧತಿಗಳು, ಇಷ್ಟರ ಮಧ್ಯದಲ್ಲಿ ಕೂಡ ನಾವು ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ಬಿಟ್ಟು ನಾವು ಭಾವನೆ ಮಾಡಿರ್ತಕ್ಕಂಥ ಜನ. ಇಂಥ ಜನಗಳ ಮಧ್ಯದಲ್ಲಿ ವೈಯಕ್ತಿಕ ಲಾಭಕ್ಕೋಸ್ಕರ ಕೀಳು ಮಟ್ಟದ ಮನಸ್ಥಿತಿ ಉಳ್ಳಂತಹ ಕೆಲವು ವ್ಯಕ್ತಿಗಳು ಈ ತರ ದುಷ್ಕೃತ್ಯವನ್ನು ಮೆರೆದು ವಿಕೃತ ಆನಂದ ಪಡುವಂಥ ಕೆಲಸ ನಡೀತಾ ಇರ್ತದೆ. ಅವರಿಗೆ ಒಂದು ಶೋಕಿ ಇರ್ತದೆ ಸಮಾಜದಲ್ಲಿ, ಆವಾಗ ಆವಾಗ ಅವ್ರು ಕಾಣಿಸ್ಕೋಬೇಕು. ಕಾಣಿಸ್ಕೊಂಡ್ರೆ ಇಲ್ಲ ಒಂದು ಒಳ್ಳೆ ಕೆಲಸ ಮಾಡಿ ಕಾಣಿಸ್ಕೋಬೇಕು, ಇಲ್ಲ ಕೆಟ್ಟ ಕೆಲಸ ಮಾಡಿ ಕಾಣಿಸ್ಕೋಬೇಕು. ಒಳ್ಳೆ ಕೆಲಸ ಮಾಡೋರು ಎಲೆಮರೆಯ ಕಾಯಿ ಅಂತ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ವಿಚಾರಧಾರೆ ಆದರೆ ಭಾಳ ಬೇಗನೆ ಸಮಾಜಕ್ಕೆ ಹರಡುತ್ತೆ, ಅವನ ಕಡೆ ತಿರುಗಿ ನೋಡ್ತಾರೆ. ಈ ರೀತಿ ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸ ಮಾಡಿಕೊಂಡು ಬರ್ತಾ ಇರತಕ್ಕಂಥ ವ್ಯಕ್ತಿ ಈ ಹಿಂದೆ ಕೂಡ ಹಲವಾರು ಕೃತ್ಯಗಳಲ್ಲಿ ಇದೇ ರೀತಿ ಭಾಗಿಯಾಗಿದ್ದಾರೆ. ಅದರಲ್ಲಿ ಅವ್ರಿಗೇನೋ ಸಂತೋಷ, ಆದರೆ ಸಮಾಜದ ಸ್ವಾಸ್ಥ್ಯ ಕೆಡುತ್ತೆ ಅನ್ನೋ ಆಲೋಚನೆ ಆ ವ್ಯಕ್ತಿಗೆ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅಂಥ ವ್ಯಕ್ತಿಗಳು ಸಾರ್ವಜನಿಕರ ಮಧ್ಯದಲ್ಲಿ ಜೀವನ ಮಾಡೋದಕ್ಕೆ ಲಾಯಕ್ಕಿಲ್ಲ. ಕೂಡಲೇ ಕ್ರಮವನ್ನು ಕೈಗೊಂಡು ಅಂಥ ವ್ಯಕ್ತಿಗಳನ್ನ ಗಡೀಪಾರು ಮಾಡಿ, ಇಲ್ಲ ಜೈಲಲ್ಲಿಡಿ, ಆತ ನೆಮ್ಮದಿಯಾಗಿ ಅಲ್ಲಿರಲಿ, ಸಮಾಜ ಹಾಳಾಗದಿರ ಆರಾಮಾಗಿ ಸಾರ್ವಜನಿಕರು ಏನು ಜೀವನ ಮಾಡ್ತಾ ಇದ್ದಾರೆ ಅದು ಮುಂದುವರಿಯಲಿ, ಈ ಒಂದು ವಿಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಕೂಡಲೇ ಆತನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಿ. ಇಲ್ದೋದ್ರೆ ಒಟ್ಟಾರೆಯಾಗಿ ಹಿಂದೂಗಳ ಮನಸ್ಥಿತಿ ಇವತ್ತು ಎಷ್ಟು ಕೆಟ್ಟಿದೆ ಅಂದರೆ ಮೊನ್ನೆ ನಡೆತಕ್ಕಂಥ ಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮತ್ತು ಬಂದ್ಗೆ ಕರೆ ಕೊಡುವಂಥ ನಿರ್ಧಾರಗಳ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಏನು ಕಾ ಸರ್ಕಾರಗಳಿದ್ದಾವೆ ಅಥವಾ ಅಧಿಕಾರಿಗಳಿದ್ದಾರೆ, ಅವರು ಈ ಕೂಡಲೇ ಯೋಚನೆ ಮಾಡ್ದಿರಾ ಆತ ಮಾಡಿರೋ ತಪ್ಪಿಗೆ ಕಾನೂನು ರೀತಿಯಾಗಿ ಕಠಿಣವಾದ ಕ್ರಮವನ್ನು ಕೈಗೊಂಡು ಸಮಾಜದ ಸ್ವಾಸ್ಥ್ಯ ಹಾಳಾಗದೇ ಇರೋ ರೀತಿಯಲ್ಲಿ ಕಾಪಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್.